ಹಾಯ್ ಹಲೋ ನಮಸ್ಕಾರ. ಇವತ್ತಿನ ಆಸೆ ಧಾರಾವಾಹಿಯ ಪೂರ್ತಿ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಸಂಚಿಕೆ ಆರಂಭದಲ್ಲಿ ಶಾಂತಿ ಹತ್ರ ಮೂರು ಜನ ಸೊಸೆಯರು ಬಂದುಬಿಟ್ಟು ಕೇಳ್ತಾ ಇರ್ತಾರೆ, ಪ್ಲೀಸ್ ಅತ್ತೆ ಮಾವನ್ನ ಮಾತಾಡಿಸಿ ಅಂತ ಹೇಳಿಬಿಟ್ಟು. ಆದರೆ ಶಾಂತಿಗೆ ಮೀನಾ ಮೇಲೆ ಕೋಪ ಇರುತ್ತೆ. ಎಲ್ಲರನ್ನೂ ಕೂಡ ಇಲ್ಲಿ ನಿನಗೆ ಸ್ವಾರಿ ಕೇಳಿಸ್ಬೇಕು ಅಂತ ಕರ್ಕೊಂಡು ಬಂದಿದ್ದೀಯಾ ಅಂತ ಹೇಳಿದಾಗ ಶ್ರುತಿ ಇದ್ದಳು, ಅದರಲ್ಲಿ ತಪ್ಪೇನಿದೆ ಅತ್ತೆ, ನೀವು ತಪ್ಪು ಮಾಡಿದ್ದೀರಾ, ನೀವು ಮೀನಾ ಅವ್ರ ಹತ್ರ ಕ್ಷಮೆ ಕೇಳಲೇಬೇಕು, ಅಟ್ಲೀಸ್ಟ್ ಒಂದು ಸಾರಿ ಸಾರಿ ಕೇಳೋದ್ರಲ್ಲಿ ತಪ್ಪೇನಿದೆ ಅಂತ ಹೇಳಿಬಿಟ್ಟು ಶ್ರುತಿ ಕೇಳ್ತಾ ಇದ್ದಾಗ ಈ ಕಡೆ ರೋಹಿಣಿ ಇದ್ದಳು, ಅಲ್ಲ ಶ್ರುತಿ, ಇದರಲ್ಲಿ ಅತ್ತೆ ತಪ್ಪೇನಿದೆ, ಮನೋಜ್ ಅವ್ರು ಕೇಳಿದಕ್ಕೆ ಅಲ್ವಾ ಅತ್ತೆ ಒಡವೆ ಕೊಟ್ಟಿರೋದು ಅಂದಾಗ, ಹೌದು ಒಡವೆ ಕೊಟ್ಟಿರೋದು, ಆದರೆ ಇವರಿಗೆ ಬುದ್ಧಿ ಇರಬೇಕಲ್ವ, ಇವರೇ ಬುದ್ಧಿ ಹೇಳೋರಾಗಿ ಮನೋಜ್ ಅವ್ರಿಗೆ ಒಡವೆ ಕೊಟ್ಟಿರೋದು ಎಷ್ಟು ಸರಿ, ಇವ್ರು ಸ್ವಾರಿ ಹೇಳಿದ್ರೇ ಎಲ್ಲ ಸರಿ ಹೋಗೋದು, ಇಲ್ಲ ಅಂದರೆ ಸರಿ ಹೋಗಲ್ಲ ಅಂದಾಗ ಮೀನಾ ಇದ್ದಳು, ಬೇಡ ಅದೆಲ್ಲ ಮುಗ್ದೋಗಿರೋ ಕತೆ, ನನಗೆ ಯಾರೂ ಕ್ಷಮೆ ಕೇಳೋ ಅವಶ್ಯಕತೆ ಇಲ್ಲ ಅಂದಾಗ, ಆಹಾ ಇವಾಗ ಎಲ್ಲರನ್ನೂ ಕರ್ಕೊಂಬಂದ್ಬಿಟ್ಟು ಇವಾಗ ನೋಡಿದ್ರೆ ಈ ರೀತಿ ಮಾತಾಡ್ತಾ ಇದೀಯ ಅಂದಾಗ, ಅತ್ತೆ ಪ್ಲೀಸ್ ಅತ್ತೆ ದಯವಿಟ್ಟು ಈ ರೀತಿ ಎಲ್ಲ ಮಾತಾಡಬೇಡಿ, ಈ ರೀತಿ ಮಾತಾಡಿ ಮಾತಾಡಿ ಕೇಳಿ ನನಗೆ ಬೇಜಾರಾಗೋಗಿದೆ ಅಂದಾಗ ಈ ಕಡೆ ಶ್ರುತಿ ಇದ್ದಳು, ಯಾವಾಗಲೂ ಮೀನಾ ಅವ್ರನ್ನ ಏನಕ್ಕೆ ಬ್ಲೇಮ್ ಮಾಡ್ತೀರಾ ಅತ್ತೆ, ನೀವು ಮಾಡಿರೋದು ತಪ್ಪು, ನೀವು ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳಿದರೆ ಎಲ್ಲ ಸರಿ ಹೋಗುತ್ತೆ, ಇಲ್ಲ ಅಂದರೆ ಏನೂ ಸರಿ ಹೋಗಲ್ಲ, ಮೀನಾ ಅವರೇ ನೀವು ನನ್ನ ಜೊತೆ ಬನ್ನಿ, ಇದ್ಯಾವುದೂ ಕೂಡ ಸರಿ ಹೋಗಲ್ಲ ಅಂತ ಹೇಳಿ ಮೀನಾನ ಅಲ್ಲಿಂದ ಕರ್ಕೊಂಡು ಹೋದಾಗ ಈ ಕಡೆ ರೋಹಿಣಿ ಇದ್ದಳು, ಅತ್ತೆ ನೀವು ಯಾರ ಹತ್ರನೂ ಕ್ಷಮೆ ಕೇಳೋ ಅವಶ್ಯಕತೆ ಇಲ್ಲ, ಆದರೆ ಮಾವನ್ನ ಮಾತಾಡಿಸಿ ಅತ್ತೆ ಪ್ಲೀಸ್ ಅಂದಾಗ, ಅಯ್ಯೋ ನಾನು ಮಾತಾಡ್ಸ ನಾನು ಅವ್ರ ಹತ್ರ ಹೋದ್ರೇ ಏಳು ಮೈಲೆ ದೂರ ಹೋಗ್ತಾರೆ, ಇನ್ನೇನಾದರೂ ನಾನು ಅಷ್ಟಕ್ಕೂ ಹತ್ರ ಹೋಗಿ ಮಾತಾಡಿಸಿದ್ರೆ ಮುಖಕ್ಕೆ ಮಂಗಳಾರತಿ ಮಾಡಿ ಕಳಿಸ್ತಾರೆ, ಅವಾಗ ಅವ್ರಿಗೆ ಯಾವಾಗ ಬೇಕು ಅನಿಸುತ್ತೋ ಅವಾಗಲೇ ಮಾತಾಡಿಸ್ಲಿ ಅವರು, ಇಲ್ಲ ಅಂದರೆ ಏನು ಪರವಾಗಿಲ್ಲ, ನನಗೆ ಇಲ್ಲಿ ಇರೋಕ್ಕಾಗ್ತಿಲ್ಲ, ನಾನು ಸ್ವಲ್ಪ ಹೊತ್ತು ಕಸ್ತೂರಿ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಶಾಂತಿ ಹೊರಡ್ತಾಳೆ. ಇನ್ನು ಈ ಕಡೆ ಸೂರ್ಯ ಅವನ ಫ್ರೆಂಡ್ನ ಕಾರ್ ಶೋರೂಮ್ ಹತ್ರ ಕರ್ಕೊಬಂದಾಗ, ಯಾಕೋ ಶೋರೂಮ್ ಹತ್ರ ಕರ್ಕೊಬಂದಿದೀಯ ಅಂದಾಗ, ಲೋ ಇನ್ನೇನಕ್ಕೋ ಶೋರೂಮ್ ಹತ್ರ ಬರ್ತಾರೆ ಕಾರ್ ತೊಗೊಳಕ್ಕೆ ಅಂದಾಗ ಅವನ ಫ್ರೆಂಡ್ ಆಶ್ಚರ್ಯದಿಂದ, ಲೋ ಕಾರ್ ತೊಗೊಳಕ ನಿನ್ನ ಹತ್ರ ಇದೆಯಲ್ಲ ಅಂದಾಗ, ಇದೇ ಕಣೋ ಇದು ಡ್ರೈವರ್ನ ಬಿಡೋಕೆ ಅಂತ ಅಂದಾಗ, ಲೋ ಅಷ್ಟೊಂದು ದುಡ್ಡು ಅಂದಾಗ, ಏ ಆ ಮನೋಜ ನಾಲ್ಕು ಲಕ್ಷ ತೊಗೊಂಡಿದ್ನಲ್ಲೋ ಅದರಲ್ಲಿ ಎರಡು ಲಕ್ಷ ಕೊಟ್ಟಿದ್ದಾನೆ, ಕೂತ್ ತಿನ್ನೋರಿಗೆ ಕುಡ್ಕೆ ಒಂದು ಸಾಲದು, ಸುಮ್ಮನೆ ಆ ದುಡ್ಡನ್ನು ಕಾರ್ಗೆ ಇನ್ವೆಸ್ಟ್ ಮಾಡಿಬಿಡೋಣ ಅಂತ ಮೀನಾ ಐಡಿಯಾ ಕೊಟ್ಲು, ಅದಕ್ಕೆ ಹೇಳ್ದೆ ಅಂದಾಗ, ಸರಿ ಮೀನಾ ಅವ್ರನ್ನೇ ಬರೋ ಕೇಳು ಅಂದಾಗ, ಹೌದಲ್ವಾ ಅಂತ ಹೇಳಿ ಮೀನಾ ಕಾಲ್ ಮಾಡಿಬಿಟ್ಟು, ಮೀನಾ ನೀನು ನನಗೊಂದು ಕಾರ್ ಕೊಡಿಸಿದ್ಯಲ್ಲ ಆ ಶೋರೂಮ್ ಹತ್ರ ಇದ್ದೀನಿ, ಅಲ್ಲಿಗೆ ಆದಷ್ಟು ಬೇಗ ಬಂದುಬಿಡು ಅಂತ ಹೇಳಿದಾಗ, ಯಾಕ್ರಿ ಇವಾಗಲ ಅಂದಾಗ, ಹ್ಞೂ ಬೇಗ ಬಂದುಬಿಡು, ಆದರೆ ನಿಧಾನವಾಗಿ ಗಾಡಿ ಓಡಿಸ್ಕೊಂಡು ಸೈಡಲ್ಲಿ ಬಾ ಅಂತ ಹೇಳಿ ಸೂರ್ಯ ಹೇಳಿದಾಗ ಸರಿ ರೀ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ಕಸ್ತೂರಿ ಕೂತ್ಕೊಂಡು ಹಣ್ಣು ತಿಂತಿರ್ತಾಳೆ. ಅಷ್ಟರಲ್ಲಿ ಮನೆ ಬೆಲ್ಲಾದಾಗ, ಹೋ ನೀನಾ ಅಂತ ಹೇಳಿದಾಗ, ಯಾಕೆ ಏನಾಯ್ತೆ ಅಂದಾಗ, ಹೇ ಸೈಡ್ ಬಿಡೆ ಅಂತ ಹೇಳಿಬಿಟ್ಟು ಹಣ್ಣಿನ ಪ್ಲೇಟ್ ಇಟ್ಕೊಂಡು ಈ ಕಡೆ ಶಾಂತಿ ಹಣ್ಣ ತಿಂತಾ ಇರ್ತಾಳೆ. ಯಾಕೆ ಏನಾಯ್ತೆ ಇಷ್ಟೊಂದು ಬೇಜಾರಾಗಿದೆ ಅಂದಾಗ, ಏನಿಲ್ಲ ಕಣೆ, ನನ್ನ ಕರ್ಮನ ಬಾಲ್ಕನಿಲಿ ಕೂತ್ಕೊಂಡು ನೋಡೋ ಥರ ಇದೆ, ಕರ್ಮಗಳೆಲ್ಲ ನನಗೆ ರಿಟರ್ನ್ ರಿಟರ್ನ್ ಹೊಡಿತಾ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂದಾಗ, ಓ ಅಣ್ಣ ಮಾತಾಡ್ತಿಲ್ಲ ಅಂತ ಬೇಜಾರಾಗಿದೆಯಾ ಅಂದಾಗ, ಹೇ ಅದಕ್ಕೆಲ್ಲ ಏನಕ್ಕೆ ಬೇಜಾರು, ಅವ್ರು ಯಾವಾಗಲೂ ಒಂದು ಸತಿ ಮಾತಾಡಿಸ್ತಾರೆ ಬಿಡು, ಅದರಲ್ಲೇನಿಲ್ಲ, ಆದರೆ ಪ್ರತಿ ಸರಿ ಇದ್ದಾಳಲ್ಲ ನನ್ನ ಸೊಸೆ ಅಂದಾಗ, ಯಾರೇ ಮೀನನ ಅಂದಾಗ, ಏಯ್, ನಿನಗೆ ಮಾತೆತ್ತಿದ್ರೆ ಆ ಮೀನಾ ಬಿಟ್ಟರೆ ಬೇರೆ ಯಾರೂ ಸಿಗಲ್ವಾ? ಇದಳಲೆ ಶ್ರುತಿ ಅವ್ರ ಅಮ್ಮನ ಥರನೇ ಹಾಡ್ತಾಳೆ ಕಣೆ, ಅವ್ರ ಅಮ್ಮಂಗಿಂತ ಹೆಚ್ಚಾಗಿ ಹಾಡ್ತಾಳೆ, ಎಲ್ಲದಕ್ಕೂ ಕೂಡ ನಂದೇ ತಪ್ಪು ನಂದೇ ತಪ್ಪು ಅನ್ನೋ ರೀತಿ ಹಾಡ್ತಾಳೆ ಕಣೆ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಕೆಟ್ಟು ಕೋಪ ಬರುತ್ತೆ, ಏನು ಮಾಡಲಿ, ಆದರೂ ಕೂಡ ಸುಮ್ಮನಿದ್ದೀನಿ ಅಂತ ಹೇಳಿದಾಗ ಹೌದೇನೇ ಆ ರೀತಿ ಎಲ್ಲ ಮಾತಾಡಿದ್ಲ ಅಂತ ಹೇಳಿಬಿಟ್ಟು ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಹಾಗೆ ರೋಹಿಣಿ ಅಂದಾಗ, ಹೇ ರೋಹಿಣಿ ಆ ರೀತಿ ಅಲ್ಲ ಕಣೆ, ಅವಳು ನಿಯತ್ತಾಗಿ ಬಾಳ್ತಿದ್ದಾಳೆ ಅಂದಾಗ, ಎಷ್ಟೇ ಆದರೂ ನಾನು ತೋರಿಸಿದ ಹುಡುಗಿ ಅಲ್ವಾ, ನಿಯತ್ತಾಗಿದ್ದೇ ಇರ್ತಾಳೆ ಬಿಡು ಅಂತ ಹೇಳಿಬಿಟ್ಟು ಇವರಿಬ್ಬರು ಕೂತ್ಕೊಂಡು ಮಾತಾಡ್ತಿರ್ತಾರೆ.
ಮಾತಾಡ್ತಿರ್ತಾರೆ. ಅಷ್ಟ್ರಲ್ಲಿ ಗುರೂಜಿ ಫೋನ್ ಮಾಡಿದಾಗ, ಹೇ ಶಾಂತಿ, ಗುರೂಜಿ ಅವ್ರು ಫೋನ್ ಮಾಡ್ತಿದ್ದಾರೆ ಕಣೆ ಅಂತ ಹೇಳಿಬಿಟ್ಟು, ಹೇ ರಿಸೀವ್ ಮಾಡು ಅಂತ ಹೇಳಿದಾಗ, ಗುರೂಜಿ ಅವರೇ ಆ ನಿಂಬೆಹಣ್ಣು ವರ್ಕ್ ಆಯ್ತಾ ಅಂತ ಗುರೂಜಿ ಕೇಳಿದಾಗ, ಅವ್ರು ಇಸ್ಕೊಂಡವರೇ ಇಲ್ಲಿದ್ದಾರೆ ತಗೊಳ್ಳಿ ಅಂದಾಗ, ಏನಮ್ಮ ನಿಂಬೆಹಣ್ಣು ವರ್ಕ್ ಆಯ್ತಾ, ನಿನ್ನ ಕಷ್ಟ ಎಲ್ಲ ಪರಿಹಾರ ಆಯ್ತಾ ಅಂದಾಗ, ಅಯ್ಯೋ ನಿಮ್ಮ ನಿಂಬೆಹಣ್ಣಿಗಿಷ್ಟು, ಆ ನಿಂಬೆಹಣ್ಣಿಂದ ಇಡೀ ಮನೆಯೇ ಮುಳುಗೋಗಿದೆ ಅಂತ ಹೇಳಿದಾಗ, ಹೋ ಹಾಗ, ಹಾಗಾದರೆ ನನ್ನ ನಿಂಬೆಹಣ್ಣಿಗಿಂತ ಇನ್ನೊಬ್ರು ಕೊಟ್ಟಿರೋ ನಿಂಬೆಹಣ್ಣು ತುಂಬ ಪವರ್ಫುಲ್ ಆಗಿರಬೇಕಮ್ಮ, ಮತ್ತೆ ನನ್ನ ಹತ್ರ ಬನ್ನಿ, ಇದ್ರಕ್ಕಿಂತ ಪವರ್ಫುಲ್ ನಿಂಬೆಹಣ್ಣ ಮಾಡ್ಕೊಡ್ತೀನಿ ಅಂದಾಗ, ಅಪ್ಪ ತಂದೆ ಯಾವ ನಿಂಬೆಹಣ್ಣು ಬೇಡ, ಸುಮ್ಮನೆ ಫೋನ್ ಇಡು ಅಂತ ಹೇಳಿ ಶಾಂತಿ ಫೋನ್ ಕಟ್ ಮಾಡಿಬಿಟ್ಟು ಕಸ್ತೂರಿ ಬೈತಿರ್ತಾಳೆ, ಇಂಥ ನಿನ್ನಂಥವ್ರಿಗೆ ಸಿಗ್ತಾರೆ ಕಣೆ ಇಂಥವ್ರೆಲ್ಲ ಅಂತ ಹೇಳ್ಬಿಟ್ಟು.
ಈ ಕಡೆ ಯಾಕ್ರಿ ಅರ್ಜೆಂಟಾಗಿ ಬರೋ ಕೇಳಿದ್ರಲ್ಲ ಅಂದಾಗ, ಹೇ ನೆನ್ನೆ ನೀನೇ ಹೇಳ್ದಲೆ ದುಡ್ಡನ್ನ ಸುಮ್ಮನೆ ಇಡೋದು ಮನೇಲಿ ಬೇಡ, ಕಾರ್ ತಗೊಳ್ಳಿ ಅಂತ, ಅದಕ್ಕೆ ಕಾರ್ ನೋಡೋಣ ಅಂತ ಕರೆಸ್ತೆ ಕಣೆ ಅಂದಾಗ, ರೀ ಇವಾಗಲ ಅಂದಾಗ, ಇವಾಗ ಏನಾಗಿದೆ ಅಂದಾಗ, ರೀ ಮನೆ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂದಾಗ, ಅಯ್ಯೋ ನಮ್ಮನೆಗೇನು ಪರಿಸ್ಥಿತಿ ಚೆನ್ನಾಗಿದೆಯಲ್ಲ ಅಂದಾಗ, ರೀ ಗೊತ್ತಿದ್ದು ಮಾತಾಡ್ತೀರಲ್ರಿ, ಅತ್ತೆ ಮಾವ ಮಾತಾಡ್ತಿಲ್ಲ, ಅವರಿಬ್ಬರು ಚೆನ್ನಾಗಿದ್ದಾಗ ತಗೊಂಡ್ರಾಯ್ತು ಅಂದಾಗ, ಹಾಗಾದರೆ ನಾವು ಇವಾಗ ಕಾರ್ನೇ ತಗೋಬಾರ್ದು ಅಂತನ ಅಂದಾಗ, ರೀ ಆ ರೀತಿ ಅಲ್ಲ, ನೋಡೋಣ ಅತ್ತೆ ಮಾವ ಮನಸ್ಥಿತಿನ ಸರಿ ಮಾಡಿಬಿಟ್ಟು ತಗೊಳ್ಳೋಣ ಅಂತ ಹೇಳಿದಾಗ, ಸರಿ ಆಯ್ತು ನೀನು ಹೇಳ್ದಾಗೆ ಆಗಲಿ, ಆ ಶೋರೂಮ್ ಅವ್ರಿಗೆ ಹೇಳ್ಬಾರು, ಸಂಜೆ ತಪ್ಪಿರ್ ನಾಳೆ ಬರ್ತೀವಿ ಅಂತ ಹೇಳಿಬಿಟ್ಟು, ಬಾ ಮೀನಾ ಸರಿ ನೀನು ಹುಷಾರಾಗಿ ಹೋಗು, ನಾನು ಇದಕ್ಕೆಲ್ಲ ಏನು ಮಾಡಬೇಕು, ಯಾರನ್ನು ಕರ್ಕೊಬರ್ಬೇಕು ಅಂತ ಹೇಳಿ ಅವ್ರನ್ನ ಕರ್ಕೊಂಬರ್ತೀನಿ ಅಂತ ಹೇಳಿಬಿಟ್ಟು ಸೂರ್ಯ ಅಲ್ಲಿಂದ ಮೀನಾ ಬಿಟ್ಟು ಹೋಗ್ತಾನೆ. ಇನ್ನು ಈ ಕಡೆ ಶ್ರುತಿ ವಾಯ್ಸ್ ಡಬ್ಬಿಂಗ್ ಮಾಡ್ತಿರ್ತಾಳೆ. ಸರ್ ಏನು ಡಬ್ಬಿಂಗ್ ಹೇಳಿ ಸರ್ ಅಂತ ಹೇಳಿದಾಗ, ಏನಿಲ್ಲ ಅಮ್ಮ, ಒಂದು ತಾಯಿ ನಿಮ್ಮ ಮಗುಗೆ ಜನ್ಮ ಕೊಡ್ಬೇಕಾದ್ರೆ ಯಾವ ರೀತಿ ಪೇಯ್ನ್ ಇರುತ್ತೆ ಅದನ್ನು ಮಾಡಬೇಕು ಅಂತ ಹೇಳಿದಾಗ, ಆ ಸೀನ್ ನೋಡೇ ಶ್ರುತಿ ಅದಕ್ಕೆ ವಾಯ್ಸ್ನ ಡಬ್ ಮಾಡ್ತಿರ್ತಾಳೆ. ಆ ವಾಯ್ಸ್ನ ಅಷ್ಟು ಚೆನ್ನಾಗಿ ಡಬ್ ಮಾಡಿದಾಗ ಅವರಿದ್ದರು, ಏನಮ್ಮ ಒಂದೇ ಕಟ್ಟಿಗೆ ಇಷ್ಟೊಂದು ಚೆನ್ನಾಗಿ ಮಾಡ್ದೆಲ್ಲ ಅಂತ ಹೇಳಿದಾಗ, ಸರ್ ಇದು ನಿಜ ಜೀವನದಲ್ಲಿ ನಡೆಯೋದಲ್ವ, ನನಗೆ ಅದನ್ನ ನೋಡೇ ಆ ರೀತಿ ಅನ್ನಿಸ್ತು ಸರ್ ಅಂತ ಹೇಳಿಬಿಟ್ಟು ಶ್ರುತಿ ಅದನ್ನು ನೋಡಿ ತುಂಬಾ ಫೀಲ್ ಮಾಡಿಕೊಂಡು ಅವ್ರ ಅಮ್ಮನಿಗೆ ಕಾಲ್ ಮಾಡ್ತಾಳೆ. ಅಮ್ಮ ಏನು ಮಾಡ್ತಾ ಇದೀಯ ಅಂದಾಗ, ಏನಿಲ್ಲ ದೇವಸ್ಥಾನದಲ್ಲಿದ್ದೀನಿ ಶ್ರುತಿ, ಹೇಗಿದೆಯಾ ಅಂದಾಗ, ಚೆನ್ನಾಗಿದ್ದೀನಿ ಅಂದಾಗ, ಸ್ವಾರಿ ಅಮ್ಮ ನಾನು ನಿನ್ನ ಜೊತೆ ತುಂಬ ರೂಢಾಗಿ ಮಾತಾಡಿದೆ, ತಾಯಿ ಬೆಲೆ ಏನು ಅನ್ನೋದು ಇವಾಗ ಅರ್ಥ ಆಗ್ತಿದೆ ಅಂದಾಗ, ಯಾಕೆ ಶ್ರುತಿ ಏನಾಯಿತು ಅಂದಾಗ, ಏನಿಲ್ಲ ಅಮ್ಮ ಇವತ್ತೊಂದು ವೀಡಿಯೋಗೆ ನಾನು ವಾಯ್ಸ್ ಕೊಟ್ಟೆ, ಅದು ತಾಯಿ ಲೇಬರರ್ ಪೇನು, ಅದಕ್ಕೆ ಅದನ್ನು ನೋಡಿ ತುಂಬಾ ನೆನಪಾದೆ ಅಂದಾಗ, ಆ ಆ ನೋವೇ ಹಾಗೆ ಶ್ರುತಿ, ಏನೂ ಮಾಡೋ ಹಾಗಿಲ್ಲ, ಆದರೆ ಅದರಲ್ಲೂ ಒಂದು ಸುಖ ಇದೆ, ಆ ಸುಖದಲ್ಲೂ ಒಂದು ಮಗು ನಗು ಇದೆಯಲ್ಲ ಅದೇ ಅಷ್ಟು ಸಂತೋಷವಾಗಿರುತ್ತೆ ಅಂತ ಹೇಳಿ ಅವ್ರ ತಾಯಿ ಹೇಳ್ತಿದ್ದಾಗ ಈ ಕಡೆ ಶ್ರುತಿಗೆ ಕಣ್ಣಲ್ಲಿ ನೀರು ಬರುತ್ತೆ. ನಿಜವಾಗ್ಲೂ ತಾಯಿ ಅನ್ನಿಸ್ಕೊಂಡಿರೋರು ಗ್ರೇಟ್ ಅಮ್ಮ ಅಂತ ಹೇಳಿಬಿಟ್ಟು ಅವ್ರ ಅಮ್ಮನ ಜೊತೆ ತುಂಬ ಬೇಜಾರಿಂದ ಮಾತಾಡ್ತಿದ್ದಾಗ, ಸರಿ ಶ್ರುತಿ ನೀನು ಕೆಲಸದಲ್ಲಿದೆಯಾ ಅನಿಸುತ್ತೆ, ಮನೆಗೆ ಬಂದು ಕಾಲ್ ಮಾಡು ಅಂತ ಹೇಳಿ ಅವರಮ್ಮ ಫೋನ್ ಕಟ್ ಮಾಡ್ತಾರೆ.
ಇನ್ನು ಈ ಕಡೆ ಶ್ರುತಿ ಬೇಜಾರಿಂದ ಮನೆಗೆ ಬರ್ತಾಳೆ. ರೋಹಿಣಿ ಕಾಫಿ ಕುಡಿತಿರ್ತಾರೆ. ಯಾಕೆ ಶ್ರುತಿ ಏನಾಯಿತು, ರವಿ ಅವ್ರು ಏನಾದರೂ ಅಂದ್ರ, ರವಿ ಅವ್ರ ಜೊತೆ ಜಗಳ ಮಾಡ್ಕೊಂಡ್ರ ಅಂದಾಗ, ಹೇ ನಾನು ಅವ್ರನ್ನ ದೂರನೇ ಇಡ್ತೀನಪ್ಪ, ಅವನೇನಕ್ಕೆ ನನ್ನ ಜೊತೆ ಜಗಳ ಆಡ್ತಾನೆ, ಜಗಳ ಆಡಿದ್ರೆ ಅಷ್ಟೇ ತಲೆ ಹಿಡ್ಕೊಂಡು ಹೊಡೆದಾಕ್ಬಿಡ್ತೀನಿ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಮೀನಾ ಕಾಫಿ ತೊಗೊಂಡು ಬರ್ತಾಳೆ. ಯಾಕೆ ಶ್ರುತಿ ಏನಾಯಿತು ಅಂತ ಕೇಳಿದಾಗ, ಏನಿಲ್ಲ, ಇವತ್ತೊಂದು ವೀಡಿಯೋ ವಾಯ್ಸ್ಗೆ ಡಬ್ ಮಾಡಿದೆ, ಅದನ್ನು ನೋಡಿ ತುಂಬಾ ಬೇಜಾರಾಯಿತು ಮೀನಾ ಅವರೇ ಅಂದಾಗ, ಏನಾಯಿತು ಶ್ರುತಿ ಅಂದಾಗ, ಅದು ತಾಯಿ ಲೇಬರರ್ ಪೇಯ್ನು, ತಾಯಿ ಮಗುಗೆ ಜನ್ಮ ಕೊಡ್ಬೇಕಾದ್ರೆ ಅಷ್ಟೊಂದೆಲ್ಲ ನೋವು ಅನುಭವಿಸ್ಬೇಕಾ ಅಂತ ಹೇಳಿದಾಗ, ಅದು ಒಂಥರ ಖುಷಿನೇ ಅಲ್ವಾ, ಅದು ನಿನಗೆ ಬೇಜಾರಲ್ಲ ಹೇಳ್ತಾ ಇದ್ದೀರಾ, ತಾಯಿ ಇನ್ನೊಂದು ಜೀವಕ್ಕೆ ಜನ್ಮ ಕೊಡೋದು ಅಂದರೆ ಅಷ್ಟೊಂದು ಈಸಿನಾ ಶ್ರುತಿ ಅಂತ ಹೇಳಿದಾಗ, ಹೌದು ನಾವ್ಯಾಕೆ ಜನ್ಮ ಕೊಡಬೇಕು, ಗಂಡಸರೇ ಜನ್ಮ ಕೊಟ್ಟರೆ ಆಯಿತು, ನಾವು ಅವ್ರ ಥರ ಡೋರಿಂದ ನಿಂತ್ಕೊಂಡ್ರೆ ಆಯಿತು ಅಂದಾಗ, ಈ ಕಡೆ ರೋಹಿಣಿ ಮತ್ತು ಮೀನಾ ಇಬ್ಬರು ಕೂಡ ಶ್ರುತಿ ಮಾತು ಕೇಳಿ ನಗ್ತಾ ಇರ್ತಾರೆ. ನೀವು ನಗ್ತಾ ಇದ್ದೀರಲ್ಲ, ನಾನು ಸೀರಿಯಸ್ ಆಗಿ ಹೇಳ್ತಾ ಇರೋದು ಅಂದಾಗ ರೋಹಿಣಿ ಇದ್ದಳು, ಆ ರೀತಿ ಎಲ್ಲ ಏನೂ ಆಗಲ್ಲ, ಅದು ಪ್ರಕೃತಿಯ ನಿಯಮ, ಎಣ್ಣೆ ಮಗುವಿಗೆ ಜನ್ಮ ಕೊಡಬೇಕು ಅಂತ ಶ್ರುತಿ, ನೀವು ನೋಡಿದರೆ ಈ ರೀತಿ ಹೇಳ್ತೀರಲ್ಲ ಅಂದಾಗ, ಅದೇನೋ ನಿಜ, ಆದರೆ ಆ ನೋವು ನನಗಂತೂ ತುಂಬಾ ಕಣ್ಣೀರು ಬರಿಸ್ತು, ಇವತ್ತು ನಮ್ಮ ಅಮ್ಮನೇ ನೆನಪಾದರೂ ಗೊತ್ತಾ ಅಂತ ಶ್ರುತಿ ಹೇಳ್ತಿದ್ದಾಗ, ಅದು ಹಾಗೇ ಇರುತ್ತೆ, ಯಾವಾಗಲೂ ಕೂಡ ಅದು ಖುಷಿನೇ ಕೊಡುತ್ತೆ, ಹಾಗೆ ಹೀಗೆ ಏಳು ತಿಂಗಳು ಆದ ತಕ್ಷಣ ಸೀಮಂತ ಮಾಡ್ತಾರೆ, ಆಮೇಲೆ ಮಗು ಒದೆಯೋಕ್ಕೆ ಶುರು ಮಾಡುತ್ತೆ ಅಂದಾಗ, ಅಯ್ಯೋ ನಾವು ಒಂಬತ್ತು ತಿಂಗಳು ಇಟ್ಕೊಳ್ಳೋದಲ್ಲದೆ ಒದಿಸ್ಕೊಳ್ಳೋದು ಬೇರೆನಾ ಅಪ್ಪ, ಇದೆಲ್ಲ ನನ್ನ ಕೈಲಾಗಲ್ಲ ಅಂದಾಗ, ಹಾಗೆಲ್ಲ ಅನ್ಬಾರ್ದು ಶ್ರುತಿ, ಅದೇ ಖುಷಿಯಾದ ವಿಚಾರ, ಹೆಣ್ಣು ಮಗುಗೆ ಜನ್ಮ ಕೊಡೋದು ಅಂದರೆ ಅಷ್ಟೊಂದು ಈಸಿ ಅಲ್ಲ, ಆದ್ರೆ ಅದಕ್ಕೆ ಆದ ಕಷ್ಟಗಳು ನೋವುಗಳಿರುತ್ತೆ, ಅದರಲ್ಲೂ ಒಂದು ಖುಷಿ ಇರುತ್ತೆ ಅಂತ ಹೇಳಿಬಿಟ್ಟು ತಾನು ಮಗುವಿಗೆ ಜನ್ಮ ಕೊಟ್ಟಿದ್ದ ಎಕ್ಸ್ಪೀರಿಯನ್ಸ್ನೆಲ್ಲ ನೆನಪು ಮಾಡಿಕೊಂಡು ಎಲ್ಲರ ಜೊತೆನೂ ಹೇಳ್ತಾ ಇರ್ತಾಳೆ. ಈ ಕಡೆ ಅದು ಒಂದು ಕಡೆ ಮೀನಾಗೆ ಅನುಮಾನ ಕೂಡ ಬರ್ತಾ ಇರುತ್ತೆ, ಇವ್ರಿಗೆ ಇಷ್ಟೊಂದು ಚೆನ್ನಾಗಿ ಹೇಗೆ ಗೊತ್ತಿರೋಕ್ಕೆ ಸಾಧ್ಯ ಅಂತ ಹೇಳಿಬಿಟ್ಟು. ಹಾಗೆ ಈ ಕಡೆ ಮೀನಾಗೆ ಮೀನಾ ಪ್ರಶ್ನೆನೂ ಕೂಡ ಮಾಡ್ತಾಳೆ ರೋಹಿಣಿಗೆ, ಇಷ್ಟೊಂದು ಚೆನ್ನಾಗಿ ಹೇಳ್ತಾ ಇದ್ದೀರಲ್ಲ, ನಿಮ್ಗಿದ್ರ ಬಗ್ಗೆ ಎಲ್ಲ ಹೇಗೆ ಗೊತ್ತು ಅಂತ ಕೇಳಿದಾಗ ರೋಹಿಣಿ ತುಂಬಾ ಶಾಕ್ ಆಗ್ತಾಳೆ. ಏನು ಹೇಳಬೇಕು ಅಂತ ಗೊತ್ತಾಗಲ್ಲ. ಏನಿಲ್ಲ ಮೀನಾ ಅವರೇ, ಅದನ್ನು ಅನುಭವಿಸೇ ಹೇಳ್ಬೇಕು ಅಂತ ಏನಿಲ್ವಲ್ಲ, ಬೇರೆಯವ್ರು ನೋಡೋದು ಹಾಗೆ ಅವ್ರಿವ್ರು ಹೇಳೋದು ಕೇಳಿದ್ರು ಕೂಡ ಹೇಳ್ಬೋದಲ್ವ ಅಂದಾಗ, ಹೌದೌದು ನೀವು ಮುಂದೆ ಹೇಳಿ, ಮುಂದೆ ಹೇಗಿರುತ್ತೆ ಅಂತ ಹೇಳಿಬಿಟ್ಟು, ಅಪ್ಪ ಇದೆಲ್ಲ ನೋಡಿದರೆ ನನಗಂತೂ ಮಗುನೇ ಬೇಡ ಅಂತ ಹೇಳಿದಾಗ ಈ ಕಡೆ ಮೀನಾ ಇದ್ದಳು, ಅಯ್ಯೋ ಹಾಗೆಲ್ಲ ಅನ್ಬಾರ್ದು, ಹಾಗಾದರೆ ನೀವು ಮಗು ಮಾಡ್ಕೊಳ್ಳಲ್ವ ಅಂದಾಗ, ಇಲ್ಲಪ್ಪ ನೀವಿಬ್ರು ಇದ್ದೀರಲ್ಲ, ನಿಮ್ಮಿಬ್ಬರು ಮಗುನೇ ನಾನು ದತ್ತಕ್ಕೆ ತಗೋಬಿಡ್ತೀನಿ ಅಂದಾಗ ಈ ಕಡೆ ರೋಹಿಣಿ ಇದ್ದಳು, ಅಯ್ಯೋ ಶ್ರುತಿ ಆ ರೀತಿ ಏನೂ ಇರಲ್ಲ, ಇವಾಗ ಸಿಸರಿನ್ ಇರುತ್ತೆ, ನಮಗೆ ಪೇಯ್ನ್ ಬರೋಕ್ಕೂ ಮುಂಚೆ ಮಗುನ ತೆಗೆದ್ಬಿಟ್ಟು ಕೈ ಕೊಡ್ತಾರೆ ಅಷ್ಟೇ, ಅದನ್ನು ಬಿಟ್ಟು ಬೇರೆ ಏನೂ ಇರಲ್ಲ ಅಂತ ಹೇಳಿದಾಗ ಈ ಕಡೆ ಮೀನಾಗೆ ಇನ್ನೂ ಕೂಡ ರೋಹಿಣಿ ಮೇಲೆ ಅನುಮಾನ ಬರುತ್ತೆ. ಅಲ್ಲಿಗೆ ಸಂಚಿಕೆ ಮುಗಿಯುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.